Hi friends, welcome to my channel Ninna Guri. ಸ್ನೇಹಿತರೆ, ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕುಂಭರಾಶಿಯ ರಾಶಿ ಚಕ್ರದಲ್ಲಿ ಜನಿಸಿರುವಂತಹ ಜನರು ತಮ್ಮ ಜೀವನದಲ್ಲಿ ಸಾಕಷ್ಟು ಪಾಸಿಟಿವ್ ಲೈಫ್ ಸ್ಟೈಲ್ ಅನ್ನು ಹೊಂದಿರುತ್ತಾರೆ ಹಾಗೂ ಸಂತೋಷವಾಗಿರುತ್ತಾರೆ. ಕುಂಭರಾಶಿಯವರು ಜೀವನದಲ್ಲಿ ಅತ್ಯಂತ ವಿಶಿಷ್ಟ ಗುಣಗಳನ್ನು ಹೊಂದಿರುವವರು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅವರು ಬಳಲಿ ಬಂದವರಿಗೆ ನೀರು ಕೊಡುವಂತಹ ಮನಸ್ಸಿನ ಜನರು ಎಂಬುದಾಗಿ ಕರೆಯಲಾಗುತ್ತದೆ. ಜಗತ್ತಿಗೆ ಒಂದು ಒಳ್ಳೆ ಬದಲಾವಣೆ ತರಬೇಕು ಅನ್ನುವಂತಹ ಮನೋಭಾವನೆಯನ್ನು ಹೊಂದಿರುವವರು. ಇನ್ನು ಒಬ್ಬ ಮನುಷ್ಯನ ಮನೋಭಾವನೆ ಯಾವ ರೀತಿ ಇರುತ್ತದೆ ಎಂದು ಅವರು ಇರುವಂತಹ ಪರಿಸ್ಥಿತಿ ಹಾಗೂ ಅವರು ಎಲ್ಲಿದ್ದಾರೆ ಎನ್ನುವುದರ ಮೇಲೆ ನಿರ್ಧರಿತವಾಗಿರುತ್ತದೆ. ಇವರ ಮನಸ್ಸಿನಲ್ಲಿ ಭಾವನೆಗಳು ತುಂಬ ಆಳವಾಗಿದ್ದರೂ ಜನರ ಮುಂದೆ ತೋರಿಸಿಕೊಳ್ಳುವುದಿಲ್ಲ. ನೋವು, ಸಂತೋಷ, ಬೇಸರ ಇವೆಲ್ಲವನ್ನು ತಮ್ಮೊಳಗೆ ಇಟ್ಟುಕೊಂಡು ಶಾಂತವಾಗಿರುತ್ತಾರೆ. ಜನರು ತಮ್ಮನ್ನು ವೀಕ್ ಎಂದು ಭಾವಿಸಬಾರದೆಂಬ ಕಾರಣದಿಂದ ತಮ್ಮ ಎಮೋಷನ್ಗಳನ್ನು ಮುಚ್ಚಿಡುತ್ತಾರೆ. ಆದರೆ ಇವರ ಹತ್ತಿರದ ಸ್ನೇಹಿತರು ಮತ್ತು ಕುಟುಂಬಸ್ಥರಿಗೆ ಮಾತ್ರ ಇವರ ನಿಜ ಸ್ವಭಾವ ಗೊತ್ತಿರುತ್ತದೆ. ಇವರ ತಾಳ್ಮೆ ಮತ್ತು ಸಮಾಧಾನದ ಮನೋಸ್ಥಿತಿ ಇತರರಿಗೆ ಮಾದರಿಯಾಗಿರುತ್ತದೆ. ಕುಂಭರಾಶಿಯವರು ಸಾಕಷ್ಟು ಬಾರಿ ತಾವು ಮಾತನಾಡುವಾಗ ಸುಳ್ಳನ್ನು ಹೆಚ್ಚಾಗಿ ಹೇಳುತ್ತಾರೆ. ಆದರೆ ಅದರ ಬಗ್ಗೆ ತಮ್ಮ ಹತ್ತಿರದವರಿಗೆ ಕೂಡ ತಿಳಿಯದೆ ಇರೋ ರೀತಿಯಲ್ಲಿ ಮ್ಯಾನೇಜ್ ಮಾಡುತ್ತಾರೆ. ಪ್ರಾಮಾಣಿಕತೆಯಲ್ಲಿ ಕುಂಭರಾಶಿಯವರು ನಂಬಿಕೆ ಇಡುತ್ತಾರೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಸುಳ್ಳು ಹೇಳಬೇಕಾದಂತಹ ಪರಿಸ್ಥಿತಿ ಒದಗಿ ಬಂದಾಗ ಸುಳ್ಳನ್ನು ಹೇಳುತ್ತಾರೆ. ಆದರೆ ಎಲ್ಲ ಸಂದರ್ಭದಲ್ಲಿ ಅವರು ಸುಳ್ಳು ಹೇಳುವುದಕ್ಕೆ ಹೋಗುವುದಿಲ್ಲ ಹಾಗೂ ಅದರಲ್ಲೂ ವಿಶೇಷವಾಗಿ ಸುಳ್ಳನ್ನು ಹೇಳಿ ಸಿಂಪತಿ ಪಡೆಯುವುದಕ್ಕೆ ಯಾವತ್ತೂ ಕೂಡ ಕುಂಭರಾಶಿಯವರು ಪ್ರಯತ್ನ ಪಡುವುದಿಲ್ಲ. ಕುಂಭರಾಶಿಯವರು ಅತ್ಯಂತ ಶಾಂತ ಹಾಗೂ ನೆಮ್ಮದಿ ಇರುವಂತಹ ವಾತಾವರಣದಲ್ಲಿ ಜೀವನ ಮಾಡುತ್ತಾರೆ. ಇವರ ನಿರ್ಧಾರಗಳನ್ನು ಅಂದಾಜು ಮಾಡುವುದು ತುಂಬಾ ಕಷ್ಟ, ಏಕೆಂದರೆ ಅವರು ಪ್ಲಾನ್ ಮಾಡಿದ ಕೆಲಸವನ್ನು ಕೊನೆಯ ಕ್ಷಣದಲ್ಲಿ ಬದಲಾಯಿಸುತ್ತಾರೆ. ಬೇರೆಯವರಿಗೆ ಯಾವಾಗಲೂ ಸರ್ಪ್ರೈಸ್ ಕೊಡುವ ಗುಣ ಇವರಲ್ಲಿ ಹೆಚ್ಚು. ಹೀಗಾಗಿ ಅವರು ಯಾವಾಗ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ ಎಂದು ನಿರ್ಧರಿಸುವುದು ಅಥವಾ ಅವರನ್ನು ಲೆಕ್ಕಾಚಾರ ಹಾಕೋದು ಅಷ್ಟೊಂದು ಸುಲಭದ ಮಾತಲ್ಲ. ಯಾವುದಾದರೂ ಕೆಲಸ ಮಾಡುವಂತಹ ಯೋಜನೆಯನ್ನು ಕುಂಭರಾಶಿಯವರು ಮೊದಲೇ ನಿರ್ಧಾರ ಮಾಡಿದರೆ ಕೊನೆಯ ಮೂಮೆಂಟ್ನಲ್ಲಿ ಯಾವ ರೀತಿಯ ಬದಲಾವಣೆಯನ್ನು ಮಾಡುತ್ತಾರೆ ಎಂದು ಎದುರುಗಡೆ ಇರುವಂತಹ ವ್ಯಕ್ತಿಗಳಿಗೆ ಸಹ ತಿಳಿಯದೆ ಮಾಡುತ್ತಾರೆ. ಕುಂಭರಾಶಿಯವರು ತಮ್ಮ ಸುತ್ತಮುತ್ತ ಇರುವವರಿಗೆ ಆಗಾಗ ಸರ್ಪ್ರೈಸ್ ನೀಡುವುದಕ್ಕೆ ಇಷ್ಟಪಡುತ್ತಾರೆ. ಅದೇ ಕಾರಣಕ್ಕಾಗಿ ಅವರು ಯಾವ ಸಮಯದಲ್ಲಿ ಹೇಗೆ ಇರುತ್ತಾರೆ ಎನ್ನುವುದನ್ನು ಲೆಕ್ಕಾಚಾರ ಹಾಕುವುದಕ್ಕೆ ಕಷ್ಟ ಅಂತ ಹೇಳಬಹುದು. ಆದ್ದರಿಂದ ಜನರು ಕುಂಭರಾಶಿಯವರನ್ನು ಅರ್ಥ ಮಾಡಿಕೊಳ್ಳುವುದು ಸುಲಭವಲ್ಲ ಎಂದು ಹೇಳುತ್ತಾರೆ. ಕುಂಭರಾಶಿಯವರು ಕೆಲಸದ ವಿಚಾರಕ್ಕೆ ಬಂದರೆ ಸಾಕಷ್ಟು ಕ್ರಿಯೇಟಿವ್ ಹಾಗೂ ಬುದ್ಧಿವಂತರಾಗಿರುತ್ತಾರೆ ಅನ್ನೋದನ್ನ ಪ್ರತಿಯೊಬ್ಬರು ಕೂಡ ಒಪ್ಪಿಕೊಳ್ಳಲೇಬೇಕು. ಅವರು ಕೆಲಸ ಮಾಡುವಂತಹ ರೀತಿ ಸಾಕಷ್ಟು ವಿಭಿನ್ನವಾಗಿರುತ್ತದೆ ಹಾಗೂ ವೈಶಿಷ್ಟ್ಯಪೂರ್ಣವಾಗಿರುತ್ತದೆ. ಇದೇ ಕಾರಣಕ್ಕಾಗಿ ಅವರು ಕೆಲಸ ಮಾಡುವಂತಹ ಶೈಲಿ ಮತ್ತು ಅವರು ಜೀವನದಲ್ಲಿ ಇರೋ ರೀತಿ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಆಗುತ್ತದೆ. ತಾವು ಇಷ್ಟೊಂದು ಚೆನ್ನಾಗಿ ಹಾಗೂ ಕ್ರಿಯೇಟಿವ್ ಆಗಿ ಕೆಲಸ ಮಾಡುತ್ತೇವೆ ಅಂತ ಕುಂಭರಾಶಿಯವರು ಯಾವತ್ತೂ ಕೂಡ ಪಬ್ಲಿಕ್ನಲ್ಲಿ ಜಂಬ ಕೊಚ್ಚಿಕೊಳ್ಳುವುದಿಲ್ಲ. ತಾವಾಯ್ತು, ತಮ್ಮ ಕೆಲಸ ಆಯ್ತು ಅಂತ ತಮ್ಮ ಪಾಡಿಗೆ ತಾವು ಇರುತ್ತಾರೆ. ಅವರು ಮಾಡುವ ರೀತಿಯಲ್ಲಿ ಕೆಲಸವನ್ನು ಬೇರೆಯವರು ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಅದೇ ಕಾರಣಕ್ಕಾಗಿ ಎಲ್ಲರೂ ಅವರನ್ನು ಕಾಪಿ ಮಾಡೋದಕ್ಕೂ ಪ್ರಯತ್ನ ಪಡುತ್ತಾರೆ. ಆದರೆ ಅದನ್ನ ಮಾಡೋದಕ್ಕೆ ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಒಬ್ಬರಿಗೆ ಸಹಾಯ ಮಾಡುವಾಗ ಕುಂಭರಾಶಿಯವರು ಅದನ್ನು ಪ್ರಚಾರ ಮಾಡುವುದಿಲ್ಲ. ತಮಗೆ ಕ್ರೆಡಿಟ್ ಸಿಗಬೇಕು ಎಂದು ಬಯಸುವುದೂ ಇಲ್ಲ. ಒಂದು ವೇಳೆ ಕುಂಭರಾಶಿಯವರು ಯಾರಿಗಾದರೂ ಸಹಾಯ ಮಾಡಿದರೆ ಅಥವಾ ಒಳ್ಳೆಯ ಕೆಲಸವನ್ನು ಮಾಡಿದರೆ ಅದರ ಬಗ್ಗೆ ಯಾರಿಗೂ ತಿಳಿಯದೇ ಇರುವ ರೀತಿಯಲ್ಲಿ ನೋಡಿಕೊಳ್ಳುತ್ತಾರೆ. ಹಾಗೂ ಅವರು ಯಾವುದೇ ರೀತಿಯಲ್ಲಿ ಪ್ರಚಾರದ ಅವಶ್ಯಕತೆಯನ್ನು ಬಯಸುವುದಿಲ್ಲ. ಕುಂಭರಾಶಿಯವರು ತಮ್ಮ ಸುತ್ತಮುತ್ತ ಇರುವಂತಹ ವಾತಾವರಣ ಚೆನ್ನಾಗಿರಬೇಕು, ಜನರು ನೆಮ್ಮದಿಯಿಂದ ಇರಬೇಕು ಎಂಬುದಾಗಿ ಬಯಸುವಂತಹ ಒಳ್ಳೆಯ ಗುಣ ಅವರಲ್ಲಿ ಇರುತ್ತದೆ. ಸಮಾಜದ ಒಳಿತಿಗಾಗಿ ದುಡಿಯುವಂತಹ ಒಳ್ಳೆಯ ಮನಸ್ಸಿನವರು ಎಂದು ಹೇಳಬಹುದು. ಒಟ್ಟಾರೆಯಾಗಿ ಕುಂಭರಾಶಿಯವರು ಸಾಕಷ್ಟು ಪರಿಶ್ರಮದಿಂದ ಕೆಲಸ ಮಾಡುತ್ತಾರೆ. ಈ ರೀತಿಯ ಒಳ್ಳೆಯ ಮನಸ್ಸಿನ ವ್ಯಕ್ತಿತ್ವದಿಂದಲೇ ಕುಂಭರಾಶಿಯವರು ಎಲ್ಲರಿಗೂ ಫೇವರೇಟ್ ವ್ಯಕ್ತಿಯಾಗಿರುತ್ತಾರೆ. ಕುಂಭರಾಶಿಯವರು ಸ್ವಾತಂತ್ರ್ಯ ಪ್ರಿಯರು. ಅವರು ಯಾರ ನಿಯಂತ್ರಣಕ್ಕೂ ಒಳಪಡುವುದಿಲ್ಲ. ತಮ್ಮ ಜೀವನವನ್ನು ತಮ್ಮ ನಿಯಮಗಳ ಪ್ರಕಾರ ನಡೆಸಲು ಬಯಸುತ್ತಾರೆ. ಸಾಮಾನ್ಯ ಮಾರ್ಗವನ್ನು ಬಿಟ್ಟು ವಿಭಿನ್ನ ದಾರಿಯನ್ನು ಆರಿಸುವ ಗುಣ ಇವರಲ್ಲಿ ಬಲವಾಗಿದೆ. ಅದೇ ಇವರನ್ನು ರೆಬಲ್ ಎನ್ನುವಂತೆ ಮಾಡುತ್ತದೆ. ಇವರ ಮಾನವೀಯತೆ ಕೇವಲ ಮಾತಿನಲ್ಲಿ ಮಾತ್ರವಲ್ಲ, ಕಾರ್ಯದಲ್ಲಿಯೂ ಕಾಣಿಸುತ್ತದೆ. ಯಾರಿಗಾದರೂ ನೆರವು ಬೇಕಾದರೆ ಪ್ರಚಾರ ಇಲ್ಲದೆ ಸಹಾಯ ಮಾಡುವವರು. ಮನುಷ್ಯ ಮನುಷ್ಯನಿಗೆ ಸಹಾಯ ಮಾಡಿದಾಗಲೇ ನಿಜವಾದ ದೇವರ ಸೇವೆ ಎಂಬ ದೃಷ್ಟಿಕೋನ ಇವರದಾಗಿರುತ್ತದೆ. ಕುಂಭರಾಶಿಯವರ ಇಂಟ್ಯೂಷನ್ ಶಕ್ತಿ ಅತಿ ಬಲವಾಗಿರುತ್ತದೆ. ಒಂದು ಘಟನೆ ನಡೆಯುವುದಕ್ಕೂ ಮುಂಚಿತವಾಗಿ ಅದು ಸಂಭವಿಸಬಹುದು ಅನ್ನುವುದನ್ನು ಊಹಿಸುವ ಸಾಮರ್ಥ್ಯ ಇವರಲ್ಲಿದೆ. ಕೆಲವೊಮ್ಮೆ ಇವರ ಮಾತುಗಳನ್ನು ಜನರು ಅಸಂಬದ್ಧ ಎಂದುಕೊಳ್ಳುತ್ತಾರೆ. ಆದರೆ ನಂತರ ಅದೇ ಮಾತು ನಿಜವಾಗುತ್ತದೆ. ಕುಂಭರಾಶಿಯವರು ಒಂಟಿಯಾಗಿರಲು ಇಷ್ಟಪಡುತ್ತಾರೆ. ಜನರ ಮಧ್ಯದಲ್ಲಿದ್ದರೂ ಕೆಲವೊಮ್ಮೆ ಒಂಟಿಯಾಗಿರಬೇಕು ಅನಿಸುತ್ತದೆ. ಏಕೆಂದರೆ ತಮ್ಮ ಆಲೋಚನೆಗಳನ್ನು ಸರಿ ಮಾಡಿಕೊಳ್ಳಲು, ಹೊಸ ಪ್ಲಾನ್ ರೂಪಿಸಲು ಒಂಟಿತನ ಅವಶ್ಯಕ. ಈ ಒಂಟಿತನವೇ ಇವರ ಕ್ರಿಯೇಟಿವಿಟಿಯನ್ನು ಇನ್ನಷ್ಟು ಬೆಳೆಸುತ್ತದೆ. ಇವರು ಸಾಮಾನ್ಯವಾಗಿ ಶಾಂತ ಸ್ವಭಾವದವರು. ಆದರೆ ಒಮ್ಮೆ ಕೋಪ ಬಂದರೆ ಆ ಕೋಪ ತೀವ್ರವಾಗಿರುತ್ತದೆ. ತಮ್ಮ ಮಿತಿಯವರೆಗೆ ತಾಳ್ಮೆಯಿಂದ ಇರುತ್ತಾರೆ. ಆದರೆ ಆ ತಾಳ್ಮೆ ಮಿತಿ ಮೀರಿದಾಗ ಅವರು ಯಾರನ್ನೂ ಬಿಡುವುದಿಲ್ಲ.
ಪ್ರೀತಿಯಲ್ಲಿ ಕುಂಭರಾಶಿಯವರು ತುಂಬಾನೇ ನಿಷ್ಠಾವಂತರಾಗಿರುತ್ತಾರೆ. ತಮ್ಮ ಪ್ರೀತಿಯ ವ್ಯಕ್ತಿಗಳಿಗೆ ಸಂಪೂರ್ಣವಾಗಿ ಶ್ರದ್ಧೆ, ಪ್ರಾಮಾಣಿಕತೆ ತೋರಿಸುತ್ತಾರೆ. ಆದರೆ ಇವರಿಗೆ ಸಂಬಂಧದಲ್ಲಿ ಸ್ವಾತಂತ್ರ್ಯ ಬೇಕು. ಹೆಚ್ಚು ಹಿಡಿತ ಇವರಿಗೆ ಇಷ್ಟವಿಲ್ಲ. ಆದ್ದರಿಂದ ಇವರ ಲೈಫ್ ಸ್ಟೈಲ್ ವಿಶಿಷ್ಟವಾಗಿರುತ್ತದೆ. ಉದ್ಯೋಗ ಜೀವನದಲ್ಲಿ ಕುಂಭರಾಶಿಯವರು ತಂತ್ರಜ್ಞಾನ, ಸಂಶೋಧನೆ, ಬೋಧನೆ, ಸಾಮಾಜಿಕ ಸೇವೆ, ವೈದ್ಯಕೀಯ ಕ್ಷೇತ್ರಗಳಲ್ಲಿ ಹೆಚ್ಚು ಯಶಸ್ವಿಯಾಗುತ್ತಾರೆ. ತಮ್ಮದೇ ಆದ ಕ್ರಿಯೇಟಿವ್ ಮಾರ್ಗ ಹುಡುಕಿಕೊಂಡು ಅದರಲ್ಲಿ ಅಗ್ರಸ್ಥಾನ ತಲುಪುತ್ತಾರೆ. ಇವರಿಗೂ ಆಧ್ಯಾತ್ಮಿಕತೆಗೂ ಗಾಢವಾದ ಸಂಬಂಧವಿದೆ. ಧಾರ್ಮಿಕತೆಯನ್ನು ಆಚರಣೆಗಿಂತ ಅನುಭವದ ರೂಪದಲ್ಲಿ ನೋಡುತ್ತಾರೆ. ಯೋಗ, ಧ್ಯಾನ ಇವರಿಗೆ ತುಂಬಾ ಇಷ್ಟ. ಇವರ ದೃಷ್ಟಿಯಲ್ಲಿ ಭಕ್ತಿ ಎಂದರೆ ಆತ್ಮ ಸಾಕ್ಷಾತ್ಕಾರದ ಅನುಭವ. ಹೀಗಾಗಿ ಕುಂಭರಾಶಿಯವರು ಸೃಜನಶೀಲತೆ, ಸ್ವಾತಂತ್ರ್ಯ, ಆಧ್ಯಾತ್ಮಿಕತೆ ಮತ್ತು ಮಾನವೀಯ ಮೌಲ್ಯಗಳಿಂದ ತುಂಬಿದ ವಿರಳ ವ್ಯಕ್ತಿತ್ವವನ್ನು ಹೊಂದಿರುವವರಾಗಿರುತ್ತಾರೆ. ಕುಂಭರಾಶಿಯವರು ತಮ್ಮ ಜೀವನದಲ್ಲಿ ಎಷ್ಟು ಪ್ರಾಮಾಣಿಕರಾಗಿರುತ್ತಾರೆ ಅಂದರೆ ಬೇರೆಯವರಿಗೆ ಬೇಸರ ತರುವಂತಹ ಯಾವುದೇ ರೀತಿಯ ಕೆಲಸವನ್ನು ಮಾಡುವುದಕ್ಕೂ ಹೋಗುವುದಿಲ್ಲ. ಕುಂಭರಾಶಿಯವರು ಎಷ್ಟು ಭಾವನಾತ್ಮಕವಾಗಿ ಎಮೋಷನಲ್ ಆಗಿರುತ್ತಾರೆ ಅಂದರೆ ಒಂದು ಚಿಕ್ಕ ಘಟನೆ ಕೂಡ ಅವರ ಮನಸ್ಸನ್ನು ಸ್ಪರ್ಶಿಸಿ ದೀರ್ಘಕಾಲ ನೆನಪಿನಲ್ಲಿಯೇ ಉಳಿಸಿಕೊಳ್ಳುತ್ತಾರೆ. ಅಷ್ಟರ ಮಟ್ಟಿಗೆ ಭಾವನಾತ್ಮಕ ಜೀವಿಗಳಾಗಿ ಕುಂಭರಾಶಿಯವರು ನಿಜ ಜೀವನದಲ್ಲಿ ಇರುತ್ತಾರೆ. ಇಂತಹ ಅತ್ಯಂತ ಸೂಕ್ಷ್ಮ ಹಾಗೂ ಎಮೋಷನಲ್ ಲೈಫ್ ಸ್ಟೈಲನ್ನು ಅವರು ಹೊರಗಿನವರಿಗೆ ತೋರಿಸುವುದಕ್ಕೆ ಹೋಗುವುದಿಲ್ಲ. ಇವರು ಸಹಾಯದ ಅಗತ್ಯತೆ ಇರುವವರಿಗೆ ಯಾವ ರೀತಿಯಲ್ಲಿ ಸಹಾಯ ಮಾಡಬಹುದು ಎನ್ನುವಂತಹ ಪ್ರತಿಯೊಂದು ಸಾಧ್ಯತೆಗಳನ್ನು ಕೂಡ ಕುಂಭರಾಶಿಯವರು ನೋಡುತ್ತಾರೆ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.